ಕುಂದಾನಗರಿಯಲ್ಲಿ P L D bank election ಅಬ್ಬರ ಜೋರಾಗಿದೆ. ಬೆಳಗ್ಗೆ ಹತ್ತಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ನಡೆಯುತ್ತೆ. ಮಧ್ಯಾಹ್ನ ಒಂದು ಮೂವತ್ತು ಒಂದು ಇಪ್ಪತ್ತಕ್ಕೆ ಅಭ್ಯರ್ಥಿಗಳ ನಾಮಪತ್ರಗಳ ಪರಿಶೀಲನೆ ನಡೆಯುತ್ತೆ. ಮಧ್ಯಾಹ್ನ ಒಂದು ಐವತ್ತರವರೆಗೆ ನಾಮಪತ್ರ ವಾಪಸ್ಗೆ ಟೈಮ್ ಇರುತ್ತೆ. ಮಧ್ಯಾಹ್ನ ಒಂದು ಐವತ್ತಕ್ಕೆ ಕಣದಲ್ಲಿರುವ ಅಧ್ಯಕ್ಷ ಉಪಾಧ್ಯಕ್ಷರ ಪಟ್ಟಿಯನ್ನ, ಆಕಾಂಕ್ಷಿಗಳ ಪಟ್ಟಿಯನ್ನ ಪ್ರಕಟಿಸಲಾಗುತ್ತೆ. ಎರಡು ಹತ್ತಕ್ಕೆ ನಿರ್ದೇಶಕರಿಂದ ಗೌಪ್ಯ ಮತದಾನವನ್ನ ನಡೆಸಲಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಚುನಾವಣಾ ಫಲಿತಾಂಶವನ್ನ ಪ್ರಕಟಿಸಲಾಗುತ್ತೆ. ಇವತ್ತು ಒಟ್ಟು ಹದಿನಾಲ್ಕು ನಿರ್ದೇಶಕರು ಮತವನ್ನ ಚಲಾಯಿಸಲಿದ್ದಾರೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗೋಕೆ ಎಂಟು ಮತಗಳ ಅವಶ್ಯಕತೆ ಇದೆ. ಏಳು ಏಳು ಮತಗಳು ಚಲಾವಣೆಯಾದ್ರೆ ಫಲಿತಾಂಶ ಸಮಬಲವಾಗುತ್ತೆ. ಸಮಬಲ ಏನಾದರೂ ಆದ್ರೆ ಚೀಟಿ ಎತ್ತೋದ್ರ ಮೂಲಕ ಫಲಿತಾಂಶವನ್ನ ಪ್ರಕಟ ಮಾಡಲಾಗುತ್ತೆ, ನಿರ್ಧಾರ ಮಾಡಲಾಗುತ್ತೆ ರಿಸಲ್ಟ್ ಅನ್ನ. ಮೊದಲ ಬಾರಿಗೆ ಬ್ಯಾಂಕ್ ಸುತ್ತ ಈಗ ಭಾರಿ ಬಂದೋಬಸ್ತ್ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಐದಾರು ಕಡೆ ಅಳವಡಿಸಲಾಗಿದೆ ಸಭಾಂಗಣದ ಸುತ್ತಮುತ್ತ. ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಎಲ್ಲ ಮುನ್ನೆಚ್ಚರಿಕೆಯನ್ನ ಪೊಲೀಸರು ಈಗ ಕೈಗೊಂಡಿದ್ದಾರೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬೆಳಗಾವಿಗೆ eshwar khandre ಆಗಮಿಸ್ತಾ ಇದ್ದಾರೆ. jarkiholi brothers Hebbalkar ಜೊತೆ ಪ್ರತ್ಯೇಕವಾಗಿ ಚರ್ಚೆ ನಡೆಸ್ತಾರೆ, ಪ್ರತ್ಯೇಕವಾಗಿ ಮಾತುಕತೆ ನಡೆಸ್ತಾರೆ eshwar khandre. ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಮೇರೆಗೆ ಪ್ರತ್ಯೇಕವಾಗಿ ಚರ್ಚೆ ನಡೆಸಲಾಗುತ್ತೆ. ನಿನ್ನೆ ಈಶ್ವರ್ ಖಂಡ್ರೆಗೆ ಸೂಚನೆಯನ್ನ ನೀಡಿದ್ರು ಕಾಂಗ್ರೆಸ್ ವರಿಷ್ಠರು. ಕೆಪಿಸಿಸಿ ಕಾರ್ಯಾಧ್ಯಕ್ಷರಿಗೆ ಹೋಗಿ ಮಾತಾಡಿ ಸಾಲ್ವ್ ಮಾಡಿ ಅನ್ನುವಂತ ಸೂಚನೆಯನ್ನ ನೀಡಲಾಗಿತ್ತು. ಅದರಂತೆ ಎಂಟು ಗಂಟೆಗೆ ಎಂಟೂವರೆಗೆಲ್ಲ ಇನ್ನೊಂದು ಕೆಲ ಹೊತ್ತಲ್ಲಿ ರೀಚ್ ಆಗುವಂತಹ eshwar khandre ಪ್ರತ್ಯೇಕವಾಗಿ jarkiholi brothers ಹಾಗೂ ಹೆಬ್ಬಾಳ್ಕರ್ ಜೊತೆ ಮಾತುಕತೆ ನಡೆಸ್ತಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇವರಿಬ್ಬರ ಈ ಗುದ್ದಾಟ, ಈ ಪೊಲಿಟಿಕಲ್ ದಂಗಲ್ ಏನು ಬೆಳಗಾವಿಯಲ್ಲಿ ನಡೀತಾ ಇದೆ, ಈ ದಂಗಲ್ನ ಪರಿಣಾಮ, ಇದರ ಕಂಪನದ ತೀವ್ರತೆ ಬೆಂಗಳೂರನ್ನ ಕೂಡ ರೀಚ್ ಆಗ್ತಾ ಇದೆ. ಈ ಒಂದು ಚಿಕ್ಕ ಬ್ಯಾಂಕ್ನ election, bank P L D ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ವಿಚಾರ ರಾಜ್ಯ ಸರ್ಕಾರದ ಬುಡವನ್ನೇ ಅಲ್ಲಾಡಿಸುವಷ್ಟರ ಮಟ್ಟಿಗೆ ಪ್ರಬಲವಾಗಿ ಕಂಪನಕ್ಕೆ ಕಾರಣ ಆಗಿದೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ರಹಮತ್ ಈಗ ಬೆಳಗಾವಿಯಿಂದ ಲೈವ್ ಇದ್ದಾರೆ. ರಹಮತ್, ಚುನಾವಣಾ ಪ್ರಕ್ರಿಯೆಗಳು ಹಂತ ಹಂತವಾಗಿ ಆರಂಭ ಆಗುತ್ತೆ ಈಗ ಕೆಲ ಹೊತ್ತಲ್ಲಿ. ಈ ನಡುವೆ eshwar khandre ಅವರು ಕೂಡ ಬೆಳಗಾವಿಗೆ ಧಾವಿಸಿದ್ದಾರೆ. ಜಾರಕಿ ಬ್ರದರ್ಸ್ ಮತ್ತು ಹೆಬ್ಬಾಳ್ಕರ್ ಜೊತೆ ಪ್ರತ್ಯೇಕವಾಗಿ ಮಾತನಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ರಹಮತ್, ಈ ಹೈ ವೋಲ್ಟೇಜ್ ಕದನ ಕದನ ನಡೆಯುವಂತ ಈ ಸಂದರ್ಭದಲ್ಲಿ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಯಾರು ಏನು ಹೇಳ್ತಿದ್ದಾರೆ, ಯಾ ಯಾರ ಮೂವ್ಸ್ ಯಾವ ರೀತಿ ಈಗ ಕಂಡು ಬರ್ತಾ ಇದೆ ಅಂತ?
ಅಮರ್ ಪ್ರಸಾದ್, ಟ್ರಬಲ್ ಶೂಟರ್ ಆಗಿ eshwar khandre ಬೆಳಗಾವಿಗೆ ಬರ್ತಾ ಇದ್ದಾರೆ. ಅಂದ್ರೆ ಚುನಾವಣಾ ವೀಕ್ಷಕರು ಕೂಡ ಅವರು ಹೌದು. ಸೊ ಎರಡೂ ಕಡೆ ಏನಂತಂದ್ರೆ ಅವರು ಸಪರೇಟ್ ಆಗಿ ಮಾತುಕತೆಯನ್ನ ಫಸ್ಟ್ ನಡೆಸ್ತಾರೆ. ಅಂದ್ರೆ ಒಂದ್ ಕಡೆ lakshmi hebbalkar ಅವ್ರ ಜೊತೆ ಮಾತನಾಡ್ಕೊಂಡು ಹಾಗೇನೆ jarkiholi brothers ಜೊತೆ ಕೂಡ ಮಾತಾಡ್ತಾರೆ. jarkiholi brothers ಜೊತೆ ಮಾತಾಡುವಂತ ಒಂದು ಸಂದರ್ಭದಲ್ಲಿ ಅವರು ಯಾವ ಯಾವ ಕಂಡೀಷನ್ಗಳನ್ನ ಇಡ್ತಾರೆ ಅನ್ನುವಂಥದ್ದು ಇಲ್ಲಿ ಕೂಡ ಮುಖ್ಯ ಆಗಿದೆ. ಯಾಕಂತಂದ್ರೆ ಮೇಲ್ನೋಟಕ್ಕೆ ಈಗ ಈಗಿರುವಂತಹ ಒಂದು ಸದಸ್ಯರ ಬಲವನ್ನ ನೋಡಿದಾಗ ಸ lakshmi hebbalkar ಈ ಒಂದು ಆ ಎಲೆಕ್ಷನ್ ನಲ್ಲಿ ಜಯದ ಮಾಲೆ ಅವರ ಕೊರಳಿಗೆ ಬೀಳುವಂತಹದ್ದು ನಿಶ್ಚಳವಾಗಿದೆ. ಸೊ ಯಾಕಂದ್ರೆ ಒಂಬತ್ತು ಸದಸ್ಯರು ಅವ್ರ ಹತ್ರ ಇದ್ದಾರೆ, ನಿರ್ದೇಶಕರು ಅವ್ರ ಹತ್ರ ಇದ್ದಾರೆ, ಎಂಟು ಮತಗಳ ಅವ್ರಿಗೆ ಬೇಕಾಗಿರುವಂತದ್ದು. ಸೊ ಹೀಗಾಗಿ ಏನಂತಂದ್ರೆ ಅಧಿಕಾರ ಅವ್ರ ಕೈಗೆ ಹೋಗೇ ಹೋಗ್ತದೆ. ಅಧಿಕಾರ ಅವ್ರ ಕೈಗೆ ಹೋದ್ರೆ ಇಲ್ಲಿ ಏನೇ ಬೇಕಾದ್ರೂ ಆಗಬಹುದು, ರಾಜ್ಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು, ರಾಜ್ಯ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂತ ಒಂದು ಎಚ್ಚರಿಕೆ ಸಂದೇಶವನ್ನ ನಿನ್ನೆ ಆ ramesh jarkiholi ಆ ಹೈಕಮಾಂಡ್ಗೆ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ರು, ಹಾಗೇನೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ನಾವು ಈಗಾಗಲೇ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದೇವೆ, ಸತೀಶ್ ಜಾರಕಿಹೊಳಿ ಏನು ನಿರ್ಧಾರಗಳನ್ನ ತೆಗೆದುಕೊಂಡಿರ್ತಾರೋ ಅದಕ್ಕೆ ನಾನು ಬದ್ಧವಾಗಿದ್ದೇನೆ, ಇನ್ನೂ ನಮಗೆ ಸಹಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ramesh jarkiholi ನಿನ್ನೆ ಪದೇ ಪದೇ ಹೇಳಿದ್ರು. ಅಂದ್ರೆ ಸಹಿಸ್ಕೊಳ್ಳಲಾರ್ದಂತಹ ಸಂಕಷ್ಟಗಳು ಜಿಲ್ಲೆಯಲ್ಲಿ ಏನೇನ್ ನಡೆದಿದೆ, ಸೊ ಸಹಿಸ್ಕೊಳ್ಳಲಾರ್ದಷ್ಟು ಟಾರ್ಚರ್ ಏನಾದ್ರೂ lakshmi hebbalkar ಕಡೆಯಿಂದ jarkiholi ಬ್ರದರ್ಸ್ಗೆ ಆಗಿದೆಯಾ? ಸೊ ಆಗಿದ್ರೆ ಆ ಟಾರ್ಚರ್ ಏನು, ಎದ್ರಲ್ಲಾಗಿದೆ? ಅದು ಫೈನಾನ್ಷಿಯಲ್ ಅಲ್ಲಿ ಆಗಿದೆಯಾ ಅಥವಾ ಅಧಿಕಾರದ ವ್ಯಾಪ್ತಿಯಲ್ಲಾಗಿದೆಯಾ ಅಥವಾ ಅಧಿಕಾರಕ್ಕಾಗಿ ಆಗಿದೆಯಾ ಅನ್ನೋದ್ರ ಬಗ್ಗೆ ಏನಂತಂದ್ರೆ ಇವತ್ತಿನ ಒಂದು ಚುನಾವಣೆ ಅದು ಫಲಿತಾಂಶ ಬಂದ ನಂತರ ಏನು ಅಂತ ಗೊತ್ತಾಗುತ್ತೆ ಒಂದು. ಎರಡನೇದ್ದು ಏನಂತಂದ್ರೆ eshwar khandre ಎರಡು ಕಡೆ ಮಾತುಕತೆ ನಡೆಸಿದ ನಂತರ ಸೌಹಾರ್ದಯುತವಾಗಿ ಇದನ್ನ ಬಗೆಹರಿಸಲೇಬೇಕು ಅಂತೇಳಿ ಹೈಕಮಾಂಡ್, ದೆಹಲಿಯಲ್ಲಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ eshwar khandre ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟು ಇಲ್ಲಿಗೆ ಕಳಿಸ್ತಾ ಇದೆ. ಸೊ eshwar khandre ಇಬ್ಬರು ಕಡೆ ಮಾತಾಡಿ ಇತ್ತ ಕಡೆ ಹಾವುನು ಸಾಯಬಾರ್ದು ಕೋಲುನು ಮುರಿಬಾರ್ದು ಅನ್ನುವಂತಹ ಒಂದು ಫಾರ್ಮುಲಾವನ್ನ ಇಟ್ಕೊಂಡು ಫಿಫ್ಟಿ ಫಿಫ್ಟಿ ಅಧಿಕಾರವನ್ನ ಶೇರ್ ಮಾಡುವಂತಹ ಒಂದು ಸಾಧ್ಯತೆ ಇದೆ ಅಂತೇಳಿ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಆ, ನಿನ್ನೆ ರಾತ್ರೇನೆ ಇಬ್ಬರು ಹತ್ರ ಅವರು ಫೋನ್ ಮೂಲಕ ಮಾತಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ಇದೆ. ಅವರು ಅದಕ್ಕೆ ಸಮ್ಮತಿಯನ್ನ ಸೂಚಿಸಿದ್ದಾರೆ ಅನ್ನುವಂತಹ ಒಂದು ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಆದ್ರೆ ಇವತ್ತು ಕೂಡ ಅವರು ಏನಂತಾರೆ ಚರ್ಚೆಯನ್ನ ಮುಂದುವರಿಸ್ತಾರೆ. ಒಂದು ಪಾಸಿಬಿಲಿಟೀಸ್ ಅನ್ನ ನಾವು ನೋಡಿದಾಗ ಫಿಫ್ಟಿ ಫಿಫ್ಟಿ ಶೇರಿಂಗ್ ಇರಬಹುದು. ಎರಡನೇದೇನಂತಂದ್ರೆ ಅಧ್ಯಕ್ಷ ಒಂದಿಷ್ಟು ವರ್ಷ ಒಂದಿಷ್ಟು ವರ್ಷ ನೀವು, ಉಪಾಧ್ಯಕ್ಷ ಒಂದಿಷ್ಟು ವರ್ಷ ನಾವು, ಹಾಗೇನೆ ಅದನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಮಾಡುವಂತಹ ಒಂದು ಆ ಒಪ್ಪಂದಕ್ಕೆ ಇವರು ಬರಬಹುದು ಅನ್ನುವಂತಹ ಒಂದು ಮಾತು ನಡೀತಾ ಇದೆ. ಸೊ ಇದು ಈ ರೀತಿ ಬಂದ್ರೆ ಇದು ಕೂಲ್ ಆಗಿಯೇ ಈ ಸಮಸ್ಯೆ ಇತ್ಯರ್ಥ ಆಗುತ್ತೆ ಈ ಎರಡು ಕಡೆ ಒಪ್ಕೊಂಡ್ರೆ. ಅದ್ರಲ್ಲಿ ಏನಂತಂದ್ರೆ ಜಾರಕಿಹೊಳಿ ಬಣದಿಂದ ಈ ಕಡೆ ಹಾರಿ ಬಂದಿರುವಂತಹ ಏನು ಮೂರು ಜನ ಸದಸ್ಯರಿದ್ದಾರೆ, ಅವರು ಅಕಸ್ಮಾತ್ ಆಗಿ ಏನಾದ್ರೂ ಎಲೆಕ್ಷನ್ಗೆ ನಿಲ್ಲೋದೇ ಆದ್ರೆ ಅದು ಜಾರಕಿಹೊಳಿ ಬಣ ಅದನ್ನ ಸಂಪೂರ್ಣವಾಗಿ ಬಲವಾಗಿ ಅದನ್ನ ವಿರೋಧವನ್ನ ವ್ಯಕ್ತಪಡಿಸುತ್ತೆ. ಹೀಗಾಗಿ ಈಗ lakshmi hebbalkar ಯಾರನ್ನ ಮುಂದಿಟ್ಕೊಂಡು, ಯಾವ ಕಾಯಿನ್ ಅನ್ನ ಮುಂದಿಟ್ಕೊಂಡು ಈ ಚದುರಂಗದ ಆಟವನ್ನ ಆಡ್ತಾರೆ ಅನ್ನುವಂಥದ್ದು ಕೂಡ ಮುಖ್ಯ. ಸೊ ಹೀಗಾಗಿ ಪದೇ ಪದೇ jarkiholi brothers, ಅದರಲ್ಲಿ ಮುಖ್ಯವಾಗಿ ರಮೇಶ್ ಅವ್ರು ಹೇಳ್ತಾ ಇರೋದೇನಂತಂದ್ರೆ ಈಗ ನಮಗೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ ನಾವು ಬದ್ಧರಾಗಿದ್ದೇವೆ ಅನ್ನುವಂತ ಮಾತನ್ನ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವರು ಯಾವ ಒಂದು ನಿರ್ಧಾರಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಎಲ್ಲರಲ್ಲಿ ಒಂದು ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಇದು ಒಂಥರ ಜಾರಕಿಹೊಳಿ ಬ್ರದರ್ಸ್ಗೆ ಅಸ್ತಿತ್ವ ಮತ್ತೆ ಪ್ರತಿಷ್ಠೆಯ ಪ್ರಶ್ನೆ ಅಂತಾನೆ ಹೇಳ್ಬೇಕು ಅಮರ್ ಪ್ರಸಾದ್. ಯಾಕಂದ್ರೆ ಜಿಲ್ಲೆಯಲ್ಲಿ ಅವರ ಹಿಡಿತ ಇದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವರು ಹೌದು. ಸೊ ಹೀಗಾಗಿ ಇಷ್ಟೊಂದು ಅಧಿಕಾರ ಇಟ್ಟುಕೊಂಡು ಒಂದು ಬೆಳಗಾವಿ ತಾಲೂಕಾ ವ್ಯಾಪ್ತಿಯಲ್ಲಿರುವಂತಹ ಪಿ ಎಲ್ ಡಿ ಬ್ಯಾಂಕ್ ಅಧಿಕಾರವನ್ನ ಕಳ್ಕೊಂಡ್ರೆ ಇದರಂತ ದೊಡ್ಡ ಮುಖಭಂಗ ಮತ್ಯಾವುದು ಆಗೋಕೆ ಸಾಧ್ಯ ಇಲ್ಲ ಅನ್ನುವಂತ ರಾಜಕೀಯ ವಾತಾವರಣವನ್ನ ಮನಗಂಡು ಅವರು ಈ ರೀತಿಯ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗೇನೆ jarkiholi brothers ಜೊತೆಗೆ ಇರುವಂತಹ ಶಾಸಕರುಗಳು ಯಾರ್ಯಾರು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಈಗಾಗ್ಲೇ ಈಗಾಗ್ಲೇ ಅವರು ಈ ಹಿಂದೆ ಅಜ್ಮೀರ್ ದರ್ಗಾಕ್ಕೆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ಅವರ ಹಿಂದೆ ಇರುವಂತಹ ಶಾಸಕರುಗಳು ಅಂದ್ರೆ ಇದು ನಮ್ಮ ಜೊತೆ ಇರುವಂತಹ ಒಂದು ಪಟಾಲಮ್ಮು, ಇದು ನಮ್ಮ ಗ್ಯಾಂಗು ಅನ್ನುವಂತಹ ಗುರುತಿಸಿಕೊಳ್ಳೋ ಸಲುವಾಗಿ ಈ ಹಿಂದೆ ಆ ಒಂದು ಒಂದು ಪ್ರಯತ್ನ ಕೂಡ ನಡೆದಿದೆ. ಅಜ್ಮೀರ್ ದರ್ಗಾಗೆ ಭೇಟಿ ಕೊಡುವಂತಹ ಒಂದು ಪ್ರಯತ್ನ ಕೂಡ ನಡೆದಿದೆ. ಅದಾದ ನಂತರ ಆಮೇಲೆ ಸತೀಶ್ ಜಾರಕಿಹೊಳಿ ಅವರ ಬಣದಲ್ಲಿ ಗುರುತಿಸ್ಕೊ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಫಾಲೋವರ್ಸ್ ಆಗಿರುವಂತಹ ಒಂದಿಷ್ಟು ಜನ ಎಂ ಎಲ್ ಎಗಳು ಅವರು ಕೂಡ ಏನಂತಂದ್ರೆ ಬೇರೆ ಬೇರೆ ಕಡೆ ಟೂರ್ಗೆಲ್ಲ ಹೋಗಿ ಬರುವಂತದನ್ನ ನಾವು ನೋಡಿ ನೋಡಿದ್ದೇವೆ, ಗಮನಿಸಿದ್ದೇವೆ. ಸೊ ಹೀಗಾಗಿ jarkiholi brothers ಮನಸ್ಸು ಮಾಡಿದ್ರೆ ಸರ್ಕಾರದ ಬುಡ ಅಲ್ಲಾಡಿಸಬಹುದು ಅನ್ನುವಂತಹ ಒಂದು ಕಾರಣಕ್ಕೆ ರಾಜಕೀಯದಲ್ಲಿ, ರಾಜ್ಯ ರಾಜಕಾರಣದಲ್ಲಿ, ಸರ್ಕಾರದ ವ್ಯಾಪ್ತಿಯಲ್ಲಿ ಏನ್ ಬೇಕಾದ್ರೂ ನಡಿಬಹುದು ಅನ್ನುವಂತಹ ಒಂದು ಆ ಒಂದು ಸಾಧ್ಯತೆ ಇರೋದ್ರಿಂದ ಇದನ್ನ ಇದೇ ಮಟ್ಟದಲ್ಲಿ ಪ್ರಾಥಮಿಕ ಹಂತದಲ್ಲೇ ಈ ಒಂದು ಬೇಗುದಿಯನ್ನ ಕ್ಲೋಸ್ ಮಾಡಬೇಕು ಅಂತೇಳಿ ಈಗ eshwar khandre ಆಗಮಿಸಿದ್ದಾರೆ. ಇವತ್ತಿನ ಫಲಿತಾಂಶ ಏನಾಗುತ್ತೆ ಅಂತೇಳಿ ಇದು ಸೌಹಾರ್ದಯುತವಾಗಿ ಬಗೆಹರುತ್ತಾ ಅಥವಾ ತಾರಕಕ್ಕೇರುತ್ತಾ ಅಥವಾ ಸೆಪ್ಟೆಂಬರ್ ಸೆವೆನ್ ಏನಾಗುತ್ತೆ ರಾಜ್ಯ ಸರ್ಕಾರದ ಪಾಲಿಗೆ ಅಂತೇಳಿ ಇನ್ನೊಂದು ಸ್ವಲ್ಪ ಗಂಟೆ ಒಳಗಡೆ ಗೊತ್ತಾಗುತ್ತೆ. ಅಮರ್.
Yes, thank.